ಅಳಿ ಅಂದ್ರೆ ನಿಜವಾಗ್ಲೂ ನೀವು ಗಂಡಸ ಆದ್ರೂಗಳಿಗೊಂದು ಮಗು ಕೊಡೋ ಯೋಗ್ಯತೆ ಅಮೋಘ್ ಶ್ರೀಲೀಲಾನ ಮದ್ವೆ ಆಗಿ ಅವತ್ತಿಗೆ ಎರಡು ವರ್ಷ ಆಗಿತ್ತು ಮದ್ವೆ ಆದಾಗ್ಲಿಂದ ಇಲ್ಲಿವರೆಗೆ ಅತ್ತೆ ಮನೇಲೆ ಇದ್ದ ಅಮೋಘ್ಗೆ ಅಲ್ಲಿ ಸಾಕಷ್ಟು ಅವಮಾನ ಆಗ್ತಿತ್ತು ಹೌದು ಹೇಳ್ಕೊಳಕಾಗದೇ ಇರುವಂತ ರೋಗ ಏನಾದ್ರು ಇದೆಯಾ ಸರೋಜ ದೃಷ್ಟಿಯಲ್ಲಿ ಅಮೋಘ ಕೆಲಸಕ್ಕೆ ಬಾರದೆ ಇರೋ ಒಬ್ಬ ನಾಲಾಯಕ್ ವ್ಯಕ್ತಿ ಆಗಿದ್ದ ಏನೋ ಏನ್ ಹಾಗೆ ನೋಡ್ತಾ ಇದೆಯಾ ಎರಡು ವರ್ಷ ಆದ್ರೂ ಕೆಲಸ ಕಾರ್ಯ ಇಲ್ಲದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳಿತನ್ಕೊಂಡ್ ಬಿದ್ದಿದ್ಯಲ್ಲ ನಿಂದೂ ಒಂದ್ ಜನ್ಮನ ನೋಡಿ ಅತ್ತೆ ನಾನ್ ಸಂಪಾದನೆ ಮಾಡೋದಿಲ್ಲ ನನ್ನ ಕೈಲಿ ಶ್ರೀಲೀಲ್ ಸಾಕು ಯೋಗ್ಯತೆ ಇಲ್ಲ ಅಂತ ಗೊತ್ತಿದ್ದೆ ಅಲ್ವಾ ಶ್ರೀಲೀಲ ಕೂಡ ನನ್ನ ಮದುವೆ ಆಗಿದ್ದು ಈ ರೀತಿ ಮತ್ತೆ ಮತ್ತೆ ನನ್ನ ಚುಚ್ಚಿಕೊಳ್ಬೇಡಿ ಪ್ಲೀಸ್ ನನಗೂ ಹರ್ಟ್ ಆಗುತ್ತೆ ವರ್ಕ್ ಲೋಡ್ ತುಂಬ ಜಾಸ್ತಿ ಆಯಿತು ಇಟ್ ವಾಸ್ ಅ ಸ್ಟ್ರೆಸ್ಫುಲ್ ಅಲ್ಲ ಓಕೆ ಯು ರಿಲ್ಯಾಕ್ಸ್ ನಾನು ಅಪ್ ಆಗಿ ಬರ್ತೀನಿ ಓಕೆ ಮದುವೆ ಆಗಿ ಎರಡ್ ವರ್ಷ ಆದ್ರೂ ಕೆಲ್ಸ ಇಲ್ಲ ಹೆಣ್ತಿನ ಸಾಕ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಹೆಂಡತಿ ನೋಡಿದ್ರೆ ಕಂಪನಿ ಮ್ಯಾನೇಜರ್ ನೀ ನೋಡಿದ್ರೆ ಮನೆ ಮಠ ಇಲ್ದೇ ಇರೋ ಬೆಗ್ಗರ್ ಬಡವನ್ ಕೋಪ ಒಳ್ಳೆಯದು ಅಮೋಕ್ ಕಾಫಿ ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿದ್ಯಾ ನೀನು ಹೋಗಿ ರಿಲ್ಯಾಕ್ಸ್ ಮಾಡು ಈ ನನ್ನ ಕಾಫಿ ಲೀಲಾ ಎಷ್ಟು ದಿನ ಅಂತ ಈ ಭಿಕಾರಿನ ಸಾಕ್ತಿಯಾ ನನ್ ಚಿಂತೆ ಈಗ ಅದಲ್ಲ ಕಣೆ ಮದ್ವೆಗೆ ಮುಂಚೆ ಯಾವಾಗಲೂ ಖುಷಿಯಾಗಿದ್ದ ಅಮೋಘ್ ಸಡನ್ ಆಗಿ ಅವ್ನಿಗೇನಾಯ್ತು ಎರಡು ವರ್ಷದಿಂದ ಅವ್ನ ಮನ್ಸಲ್ಲಿ ಏನಿದೆ ಯಾಕೆ ಈ ರೀತಿ ಬದ್ಲಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ ಬದ್ಲಾಗಿರೋದು ಅವನಗಿಂತ ಜಾಸ್ತಿ ನೀನು ನಿನ್ ಮುಖದಲ್ಲಿ ನಗು ನೋಡಿ ಎಷ್ಟೋ ದಿನ ಆಯ್ತು ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡು ಈ ನಿನ್ ಭಿಕಾರಿ ಗಂಡನ್ನ ಹಳೆ ಕಾಲದ ಮುದುಕಿ ತರ ನೋಡ್ಕೊಳ್ಳೋದು ಬಿಟ್ಟು ಡಿವೋರ್ಸ್ ಕೊಟ್ಟು ನೆಮ್ಮದಿಯಾಗಿರು ಯು ಲೀಲಾ ಏನಾಯ್ತು ಲೀಲಾ ಯಾಕೆಷ್ಟೊಂದು ಟೆನ್ಶನ್ ಆಗಿದೆಯಾ ಏನಾಯ್ತು ಯಾವತ್ತು ಆಗ್ತಾ ಇರೋ ಲಾಸ್ ನಮ್ ಕಂಪನಿಗೆ ಇವತ್ತಾಗಿದೆ ಒಂದು ವಾರದಲ್ಲಿ ಐವತ್ತು ಕೋಟಿ ಬೇಕು ಫಂಡಿಂಗ್ ಹೇಗ್ ಮಾಡುದು ಯಾರ ಹತ್ರ ದುಡ್ಡು ಕೇಳೋದು ಈ ಟೈಮ್ ಅಲ್ಲಿ ಯಾರು ಅಮೌಂಟ್ ಕೊಡ್ತಾರೆ ಒಂದು ವೇಳೆ ಅಮೌಂಟ್ ಏನಾದರೂ ಅರೇಂಜ್ ಮಾಡೋಕಾಗ್ಲಿಲ್ಲ ಅಂದ್ರೆ ಕಂಪ್ನಿನೂ ಮುಳುಗೋಗುತ್ತೆ ನಾವು ಮುಳುಗೋಗ್ತೀವಿ ಇಂಡಿಯಾದ ನಂಬರ್ ಒನ್ ಕಂಪನಿ ಅರ್ಸು ಮೀಡಿಯಾದಲ್ಲಿ ಮ್ಯಾನೇಜರ್ ಆಗಿ ಬಾಲಾ ವರ್ಕ್ ಮಾಡ್ತಿದ್ದಾನೆ ಅವನ್ ಹೇಗೂ ನಿನ್ ಫ್ರೆಂಡ್ ಅಲ್ವಾ ಒಂದ್ ಮಾತ್ ಕೇಳಿದ್ರೆ ಪಕ್ಕಾ ನಿನ್ ಪ್ರಾಬ್ಲಮ್ಗೆ ಆನ್ಸರ್ ಸಿಗುತ್ತೆ ಕೇಳದಾ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರಿ ಒಂದ್ ಮಾತ್ ಕೇಳ್ತೀನಿ ಹೋಗಿ ಹೋಗಿ ಆ ಬಾಲನತ್ರ ಹಣ ಕೇಳೋದ ಮಾಡಬೇಡ ಪಾಲನ್ ಹತ್ರ ಕೇಳುವ ಅಷ್ಟೇ ಹೀಲ್ ಟೇಕ್ ಕೇರ್ ಆಫ್ ಎವ್ರಿಥಿಂಗ್ ಫಿಫ್ಟಿ ಕ್ರೋರ್ಸ್ ರೈಟ್ ಡೋಂಟ್ ವರ್ ಇಲ್ಲ ನಿನಗೆ ಬೇಕಾಗಿರೋ ಐವತ್ತು ಕೋಟಿ ನಾನು ಕೊಡ್ತೀನಿ ಅದಕ್ಕೆ ಆ ಬಾಲನ ಕೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಸಾಕಾರ್ ಸಾಹೇಬ್ರೆ ನಿನ್ನ ಹತ್ರ ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ ಅಂತದ್ರಲ್ಲಿ ಐವತ್ತು ಕೋಟಿ ಎಲ್ಲಿಂದ ತಗೊಂಡ್ಬರ್ತೀಯಾ ెస్ ఫో అమోక్ అమౌంట్ బాగ్గే నేను తలకెట్స్కోబేడా నేగారు అరేంజ్ మాట్తీ వరి శ్రీమంతెంతే బెగ్గర్ గండ అమోంగ్ ಊಟ ಮಾಡಕ್ಕೂ ಐವತ್ ರೂಪಾಯಿ ದುಡ್ಡಿಲ್ಲ ಎಂತ ಶ್ರೀಮಂತ ಹೆಂಡತಿಗೆ ಎಂತ ಬೆಗ್ಗರ್ ಗಂಡ ಎರಡ್ ವರ್ಷ ಆದ್ರೂ ಕೆಲ್ಸ ಕಾರ್ಯ ಇಲ್ಲದೆ ನನ್ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳಿತು ತಿನ್ಕೊಂಡ್ ಬಿಟ್ಟಿದ್ಯಲ್ಲ ನಿಂದೂ ಒಂದ್ ಗಂಡ ಜನ್ಮಾನ ಹಲೋ ನನ್ನ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕಿತ್ತು ನಿಮ್ಮ ಮೊಬೈಲ್ ಆ್ಯಪ್ನಲ್ಲಿ ಚೆಕ್ ಮಾಡ್ಬೋದಿತ್ತಲ್ಲ ನನ್ನ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ ಸರ್ ನಿಮ್ಮ ನೇಮ್ ಮತ್ತೆ ಡೆಬಿಟ್ ಕಾರ್ಡ್ನ ಲಾಸ್ಟ್ 4 ಡಿಜಿಟ್ ನಂಬರ್ ಹೇಳಿ ನನ್ನ ಹೆಸರು ಅಮೋಗ್ ಲಾಸ್ಟ್ 4 ಡಿಜಿಟ್ ನಂಬರ್ 4242 ನಿಮಗೆ ಏನು ಮಾಡೋದು ಬೇರೆ ಕೆಲಸ ಇಲ್ವಾ ಪದೇ ಪದೇ ಫೋನ್ ಮಾಡ್ಕೊಂಡು ಟೆಸ್ಟ್ ಇದೆ ಅಂತ ಕೇಳ್ತಾನೆ ಇರ್ತೀರಲ್ಲ ನಿಮ್ಮ ಅಕೌಂಟ್ ಅಲ್ಲಿ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಮಾತ್ರ ಇರೋದು ರೀ ಈ ರೀತಿ ದಿನ ಕಾಲ್ ಮಾಡಿ ಟಾರ್ಚರ್ ಮಾಡಬೇಡಿ ನನ್ನ ಹಣೆ ಬರೇ ಸರಿಯಿಲ್ಲ ಯಾವಾಗಲೂ ನಾನು ಅಕೌಂಟ್ ಖಾಲಿನೇ ಇರುತ್ತೆ ಹೇಳ್ಕೊಳಕ್ಕೆ ಒಂದೊಳ್ಳೆ ಜಾಬು ಇಲ್ಲ ಆದರೆ ಹೇಳೋಕ್ಕೆ ನನ್ನ ಹತ್ರ ರಹಸ್ಯ ಇದೆ ಆದರೆ ಆ ರಹಸ್ಯ ಈಗಲೇ ಎಲ್ರಿಗೂ ಹೇಳಿದ್ರೆ ಯಾರು ನನ್ನ ಬಲ್ಲ ಎರಡು ವರ್ಷ ಆದಮೇಲೆ ಕಾಲ್ ಮಾಡಿದ್ದೀರಾ ಹೇಗಿದ್ದೀರಾ ಮತ್ತೆ ಮುಂದೇನು ಮಾಡೋದು

ಏನ್ ಬೇಗರ್ ಸಾಹೇಬ್ರೆ ದುಡ್ಡರೆಂಜ್ ಆಯ್ತಾ ಭಿಕ್ಷೆ ಬೇಡಿದಲ್ಲ ಆಗಿದ್ರೆ ಬೇಗ ಕೋಟಿ ಹೋಗಿ ಲೀಲಾ ಕೊಡು ಮರಿಬೇಡ ಏನ್ ಬೇಗರ್ ಸಾಹೇಬ್ರೆ ದುಡ್ಡರೆಂಜ್ ಆಯ್ತಾ ಭಿಕ್ಷೆ ಬೇಡಿದಲ್ಲ ಆಗಿದ್ರೆ ಬೇಗ ಐವತ್ ಕೋಟಿ ತಗೊಂಡ್ ಹೋಗಿ ಲೀಲಾಕ್ ಕೊಡು ಮರಿಬೇಡ ಅಮೋಗ್ ಅತ್ತೆ ನನ್ನ ಕಾಲು ತುಂಬ ನೋಯ್ತಾ ಇದೆ ಎಣ್ಣೆ ಬಿಸಿ ಬಾ ಹೋಗು ಅತ್ತೆ ಎಣ್ಣೆ ಬಿಸಿಯಾಗಿದೆ ತಗೊಳ್ಳಿ ಹಲೋ ಎಣ್ಣೆ ಇಟ್ಟು ಹೋಗ್ಬಿಟ್ರೆ ನನ್ನ ಕಾಲು ನೋವು ಹೋಗ್ಬಿಡತ್ತಾ ಎಣ್ಣೆ ಹಚ್ಚ ಯಾರೋ ಮಸಾಜ್ ಮಾಡ್ತಾರೆ ಮಸಾಜ್ ಮಾಡೋ ಹಚ್ಚು ಮಸಾಜ್ ಮಾಡೋ ಮಸಾಜ್ ಮಾಡೋ ಸರಿಯಾಗಿ ಕೆಲಸನೂ ಕಲ್ತಿಲ್ವಲ್ಲ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅದು ಹೇಗೆ ಹೊರಗಡೆ ಜೀವನ ಮಾಡ್ತೀಯೋ ಏನೋ ಅದ್ ಎಷ್ಟು ನೋಡ್ತಿರೋ ನೋಡಿ ಆದ್ರೆ ಮುಂದೊಂದು ದಿನ ನಾನು ಯಾರು ಅಂತ ಗೊತ್ತಾಗುತ್ತಲ್ಲ ಅವತ್ತು ನಿಮಗೆಲ್ಲ ನೋಡ್ಕೊತೀನಿ ಇಷ್ಟಕ್ಕೂ ನಾನು ಹೆಂಡತಿ ಇಲ್ಲಿಲ್ಲಗೋಸ್ಕರ ಮಾತ್ರ ನೀವು ಕೂಡ ಹಿಂಸೆನೆಲ್ಲ ಸಹಿಸ್ಕೋತಾ ಇದ್ದೀನಿ ಇಲ್ಲ ಅಂದ್ರೆ ಇಲ್ಲಿ ನಡೋ ಕಥೆನೇ ಬೇರೆ ಇರ್ತಾಯಿತ್ತು ಕೆಲಸ ಆಯ್ತು ನಾನು ಹೊಡ್ಲ ಅಮೋಗ್ ನಿನಗೆ ಕೆಲ್ಸನೂ ಇಲ್ಲ ಕಾರ್ಯನೂ ಇಲ್ಲ ನನ್ನ ಮಗಳಿಗೆ ಮಗು ಕೂಡ ಯೋಗ್ಯತೆನೂ ಇಲ್ಲ ಯಾಕೋ ಸುಮ್ಮನೆ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದ್ಯಾ ಅಮೋಗ್ ಆಗ್ಲೇ ಲೇಟ್ ಆಯ್ತು ಮಲಗ್ ಬಾ ಬಾ ಅಂದ್ರೆ ಏನ್ ಬಾ ಈ ಲೀಲಾ ಲೀಲಾದ್ಯಾವ ಬದ್ಲಾಗ್ತಾಳೋ ಏನೋ ಈ ವೇಸ್ಟ್ ಬಾಡಿಗೆ ಅದ್ ಯಾವಾಗ ಡಿವೋರ್ಸ್ ಕೊಡ್ತಾಳೋ ಈ ಮನೆಗೆ ಶ್ರೀಮಂತಾಳಿಯನ್ ಯಾವಾಗ ಕರ್ಕೊ ಬರ್ತಾಳೋ ಏನೋ ಗೊತ್ತಿಲ್ಲ ಅಷ್ಟೊಂದಾಗಿ ಚಿಂತೆ ಮಾಡ್ತೀಯ ನಾನು ಇದೀನಲ್ವಾ ಬಾ ಕೂತ್ಕೋ ಸರಿ ಹೋಗೋಣ ಹಾಯ್ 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 ಬಾಲಾ ಲೀಲಾ ಅ ಅಮೋಕ್ ನಾನು ಹೇಳ್ತಿದ್ದೆನಲ್ಲ ನನ್ನ ಫ್ರೆಂಡ್ ಬಾಲಾ ಅಂತ ಅದು ಇಂಡಿಯಾದ ಹೇಳ್ತಿದ್ದ ಅರ್ಸು ಮೀಡಿಯಾ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಇವತ್ತಿನ ನಮ್ಮ ಕಂಪ್ನಿ ಇನ್ವೆಸ್ಟರ್ ಲೀಲಾ ಇವತ್ತು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀಯ ಅಂತ ಗೊತ್ತು ಬಟ್ ಒನ್ ಅವರ್ ಮುಂಚೆನೆ ನಿನ್ನ ಮೀಟ್ ಮಾಡೋಕ್ಕೆ ನಿನ್ನ ಆಫೀಸ್ವರೆಗೂ ಬಂದಿದ್ದೀನಿ ಜಸ್ಟ್ ಬಿಕಾಸ್ ಆಫ್ ಯು ಇಲ್ಲ ನೀನು ಇವತ್ತು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೀಯ ಆದರೆ ನಿಮ್ಮ ಮನೆ ಕೆಲಸ ಅಂತಾರೆ ಇರೋ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಆಫೀಸಿಗೆ ಬರಬಾರ್ದಾಗಿತ್ತು ಈ ಥರ ಸ್ಕೂಟರ್ ಬರೋ ಬದಲು ನನಗೆ ಹೇಳಿದ್ದಿದ್ರೆ ಹೊಸ ಕಾರಿಗೆ ಗಿಫ್ಟ್ ಮಾಡ್ತಿದ್ನಲ್ಲ ಎನಿವೇ ಇರಲಿ ಬಿಡು ಲೀಲಾ ಐ ಹ್ಯಾವ್ ಎ ಸರ್ಪ್ರೈಸ್ ಫಾರ್ ಯು ಡ್ರೀಮ್ ನೆಕ್ಲೆಸ್ ಅಂದ್ರೆ ಇಷ್ಟ ಅಲ್ವಾ ನಿನಗೋಸ್ಕರ ಆರ್ಡರ್ ಮಾಡಿ ತರಿಸಿದೀನಿ ಅನ್ನೋದಲ್ದೆ ನನ್ ಮುಂದೆನೆ ನನ್ನ ಏನು ಹೋಗ್ ಮಾಡ್ತೀನಂತ ನೋಡು ಇದು ಡ್ರೀಮ್ ನೆಕ್ಲೆಸ್ ಅಲ್ವಾ ಇಂಡಿಯಾದಲ್ಲಿ ಒಬ್ರ ಹತ್ರ ಮಾತ್ರ ಇದೆ ಅಂತ ಹೌದಾ ಪ್ರಪಂಚದಲ್ಲಿ ಎಂಟು ವರ್ಷ ಮಾತ್ರ ಇದೆ ಅಂತ ಮೈ ಗುಡ್ ನೆಸ್ ಇದು ನನ್ನ ಕಣ್ಣಿಂದ ನಾನು ನೋಡ್ತಾ ಇದೀನಿ ಅಂತಂದ್ರೆ ಇದು ನನ್ನ ಪುಣ್ಯ ಕೆನ ಹ್ಞೂ ಹ್ಮ್ ಯು ಓಲ್ಯ ಏಯ್ ಇದ್ರ ವ್ಯಾಲ್ಯೂ ಗೊತ್ತಾ ನನಗೆ ಥರ್ಟಿ ಫೆಲೋ ಇದು ಡ್ರೀಮ್ ನೆಕ್ಲೆಸ್ ಈ ತರ ಹರ್ತೋಗಿರೋ ಬಟ್ಟೆ ಹಾಕ್ಕೊಂಡಿರೋ ನಿನ್ನಂಥ ಬಿಕಾರಿಗಳ ಕಣ್ಣಿಂದ ನೋಡೋದೇ ಒಂದು ಪುಣ್ಯ ಏನೋ ಪಾಪ ನೋಡ್ಲಿ ಅಂತ ಕೈ ಕೊಟ್ರೆ ಅದನ್ನೇ ಹಾಳು ಮಾಡಿದ್ಯಲ್ಲ ಇವತ್ತು ನಿನ್ನ ಕತೆ ಮುಗೀತು ಅಂತನೇ ಅರ್ಥ ಮೋಸ ಹೋದೋ ಬಾಲ ನಿಜವಾದ ಡ್ರೀಮ್ ನೆಕ್ಲೆಸ್ ಕೆಳಗಡೆ ಬಿದ್ದರೆ ಈ ಥರ ಪುಡಿ ಪುಡಿ ಆಗಲ್ಲ ಇದು ಡ್ರೀಮ್ ನೆಕ್ಲೆಸ್ ಅಲ್ಲ ಕಾಪಿ ಯಾರೋ ನಿನ್ಗೆ ಸರಿಯಾಗಿ ಇದ್ದಾರೆ ಲೀಲಾ ಮುಂದೆ ಹೇಗೋ ಹಳ್ಳ ಕೊಟ್ಟು ಲೀಲಾ ನನ್ನ ಇಷ್ಟಪಡುವಾಗ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಈ ತಿರ್ಪೆ ನನ್ನ ಮಗ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ದ ಏನಿಲ್ಲ ನನಗೆ ಅವಮಾನ ಮಾಡಬೇಕು ಅಂತಲೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ಯಾ ಈ ತರ ನಾಲ್ಕು ನನ್ನ ಮಕ್ಕಳೆಲ್ಲ ನನಗೆ ಅವಮಾನ ಥ್ಯಾಂಕ್ ಥ್ಯಾಂಕ್ ಯು ಯು ಫಾರ್ ಎವ್ರಿಥಿಂಗ್ ಇಲ್ಲ ಇಲ್ಲ ಬಾಲಾ ಗುಡ್ ಬಾಯ್ ಅಮೋಗ್ ಲಿಸ್ ದಯವಿಟ್ಟು ಅಮೋಘ್ ಎಂತ ಕೆಲಸ ಮಾಡ್ಬಿಟ್ಟೆ ನೀನು ಹೇಗಾದ್ರೂ ಮಾಡಿ ಬಾಲನಿಂದ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಸೋಣ ಅಂತ ಇದ್ದೆ ಆ ಪ್ಲಾನ್ ಎಲ್ಲ ನಿನ್ನಿಂದ ಹಾಳಾಗೋಯ್ತು ಅಮೋಘ್ ನಿನ್ನೆ ಹೇಳ್ದಲ್ಲ ಐವತ್ ಕೋಟಿ ಅಡ್ಜಸ್ಟ್ ಮಾಡ್ತೀನಿ ಅಂತ ನೀನ್ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೇಕು ಅದು নয় সং এস ফিচবল বতলা হোক ಅಲ್ಲ ತಿನ್ನೋಕ್ಕೆ ಮಲ್ಗಕ್ಕೆ ಈ ಮನೆ ಬಿಟ್ಟರೆ ಮತ್ತೆ ಜಾಗ ಇದೆ ಇವನಿಗೆ ಇವನು ನನ್ನ ಮಗಳ ಜೀವನನ ಹಾಳು ಮಾಡೇ ಹೋಗೋದು ಅಂತ ಅನ್ಸತ್ತೆ ಥು ಸರ್ ಪ್ಲೀಸ್ ಪ್ಲೀಸ್ ಒಂದು ವಾರ ಟೈಮ್ ಕೊಡಿ ನೋ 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 ನಾನು ಹೇಗೂ ಅಡ್ಜಸ್ಟ್ ಮಾಡ್ತೀನಿ ಆಗೋದೇ ಇಲ್ಲ ನಾಳೆ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ಮ ಕಂಪ್ನಿನ ನಾವು ಟೇಕ್ ಓವರ್ ಮಾಡ್ತೀವಿ ಅಂಡ್ ನಿಮ್ಮ ಮನೆ ನಿಮ್ಮ ಕೆಲಸ ಎಲ್ಲ ಹೋಗುತ್ತೆ ಅಮೋಕ್ ಅಷ್ಟೇ ಅಲ್ಲ ಈ ಮನೆ ನಮ್ ಮಾನ ಮರ್ಯಾದೆ ಎಲ್ಲಾ ಉಳಿತಿತ್ತು ಬೆಳಿಗ್ಗೆ ಇನ್ವೆಸ್ಟ್ ಮಾಡಕ್ ಬಂದಿದ್ ಬಾಲಾಗೆ ಅವಮಾನ ಮಾಡಿದೆ ನನಗೆ ಈಗ ಬೇರೆಲ್ಲೂ ಅಮೌಂಟ್ ಅಡ್ಜಸ್ಟ್ ಆಗ್ತಿಲ್ಲ ಸಡನ್ ಆಗಿ ಅಷ್ಟೊಂದು ದುಡ್ಡನ್ನ ಯಾರ್ ಕೊಡ್ತಾರೆ ನಿನಗೆ ಬೇಕಾಗಿರೋ ಐವತ್ತು ಕೋಟಿ ಈ ಬ್ಲ್ಯಾಕ್ ಕಾರ್ಡಲ್ಲಿದೆ ತಮಾಷೆ ಮಾಡೋ ಟೈಮ್ ಆಯ್ದು ನಿನಗೇನಾದ್ರು ಡೌಟ್ ಇದ್ದರೆ ಹ್ಞೂ ನೀನೇ ಚೆಕ್ ಮಾಡ್ಕೊ ಇದ್ರ ಪಾಸ್ವರ್ಡ್ ನೀನು ಡೇಟ್ ಆಫ್ ಬರ್ತ್ ಅಂತ ತೋರಿಸ್ತಿದೆ ಅಮೋಕ್ ಅಮೋಕ್ ನಿನ್ನೇ ಮುಂದೆ ಅರಸು ಅಂತ ತೋರಿಸ್ತಿದೆ ಅರಸು ಅಂತಂದ್ರೆ ಇಂಡಿಯಾದಲ್ಲೇ ಒನ್ ಆಫ್ ದ ರಿಚೆಸ್ಟ್ ಫ್ಯಾಮಿಲೀಸ್ ದ ಗ್ರೇಟ್ ಅರಸು ಫ್ಯಾಮಿಲಿ ಸೇರಿದವನ ನೀನು ಅಮೋ ಹಾಗೆ ಈ ಅಮೋಘ್ ಯಾರು ಕಡು ಬಡವನ ಹಾಗೆ ಜೀವನ ಮಾಡ್ತಿರೋ ಅಮೋಘ್ ಹತ್ರ ಅಷ್ಟೊಂದು ಹಣ ಬಂದಿದ್ದಾದ್ರೂ ಹೇಗೆ ಅಮೋಘ್ ಶ್ರೀಮಂತಾನ ಒಂದು ವೇಳೆ ಶ್ರೀಮಂತಾನೆ ಆಗಿದ್ರೆ ಕೆಲಸದವನ ಹಾಗೆ ಮನೆ ಅಳಿಯಂತರ ಬದುಕ್ತಿರೋದಾದ್ರೂ ಯಾಕೆ ಯಾರಿಗೂ ತಿಳಿಯದ ಅಮೋಘ್ ಜೀವನದ ರಹಸ್ಯ ತಿಳಿಬೇಕಾ ಹಾಗಾದ್ರೆ ಇನ್ಯಾಕ್ ತಡ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಕೇಳ್ತಾ ಇರಿ ಅರಸು